Risha ಅವರು ಗಿಲ್ಲಿ ಅವ್ರು ಹೊಡಿಬಾರ್ದಾಗಿತ್ತು.
ಅದು ಆಕ್ಚುಲಿ ಯಾರೇ ಆಗಲಿ, ಹುಡುಗ ಆಗಲಿ ಹುಡುಗಿರಾಗ್ಲಿ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು.
ಅದು ತಪ್ಪು ಸರ್. ಯಾಕಂದ್ರೆ ಈಗ ಮ್ಯಾನ್ ಹ್ಯಾಂಡ್ಲಿಂಗ್ ಆದ್ರೆ ಆ ಮ್ಯಾನ್ ಯಾರಿದ್ರು ಲಾಸ್ಟ್ ಟೈಮ್ ನೋಡಿರ್ ನೀವೇ, ಹುಚ್ಚ ವೆಂಕಟ್ನ ತೆಗ್ದಾಕಿದ್ರು, ಆಮೇಲೆ ರಂಜಿತ್ ಮತ್ತೆ ಜಗದೀಶ್ ಜಗಳಲ್ಲಿ ಅವ್ರನ್ನ ತೆಗ್ದಾಕಿದ್ರು.
ಈಗ ಲೇಟೆಸ್ಟ್ ಒಂದು ಅಪ್ಡೇಟ್ ನೋಡಿದ್ವಿ, ಅದು ಇವರು
Risha Gowda ಬಂದ್ಬಿಟ್ಟು ಗಿಲ್ಲಿ ಅವ್ರಿಗೆ ಹೊಡೆದಿದ್ದಾರೆ.
ಅದು ಆಕ್ಚುಲಿ ಯಾರೇ ಆಗಲಿ, ಹುಡುಗ ಆಗಲಿ ಹುಡುಗಿರಾಗ್ಲಿ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು. ಒಳ್ಳೆ ಪ್ರೋಗ್ರಾಮು ಎಲ್ಲ ನೋಡ್ತಾರೆ, ಬರೀ ಅವ್ರು ಅಷ್ಟು ಜನ ಮಾತ್ರ ಇರೋದಲ್ಲ, ಇಡೀ ಕರ್ನಾಟಕ ಜನ ನೋಡ್ತಾ ಇರೋದ್ರಿಂದ ಅವರು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಬರೀ ಅವ್ರು ಅಷ್ಟೇ ಜನ ಅಲ್ಲ, ಸುಮ್ಮನೆ ಅವರು ಅಲ್ಲಿರೋದು ಅಷ್ಟೇ, ಬಟ್ ಇಡೀ ಕರ್ನಾಟಕ ನೋಡ್ತಾ ಇರುತ್ತೆ ಅವ್ರನ್ನ. ಎಲ್ಲರೂ ಚೆನ್ನಾಗಿ ಆಡಬೇಕು, ಎಂಟರ್ಟೈನ್ಮೆಂಟ್ ಮಾಡಬೇಕು, ಎಲ್ಲರೂ ಅವ್ರವ್ರ ಆಟ ಆಡಬೇಕು.
ಓಕೆ, ಎಲ್ಲೋ ಈಗ ರಿಷಾ ಅವರು ಹೊಡೆದಿರೋದು ಈ ರೀತಿ ಹೊಡೆದ್ಬಿಟ್ಟು ಎದುರಿಸ್ಬಿಟ್ಟು ಅವ್ರನ್ನ ಒಂದ್ ಸ್ವಲ್ಪ ಕುಗ್ಗಿಸ್ಬಿಟ್ಟು ಹೊರಗಡೆ ಕಳಿಸ್ಬೇಕು ಅಂತ ಯಾರೋ ಪ್ಲಾನ್ ಮಾಡ್ಕೊಂಡಿದ್ದಾರೆ ಗಿಲ್ಲಿ ಅವ್ರನ್ನ.
ಪ್ಲಾನ್ ಮಾಡ್ಬೋದು, ಯಾರು ಎಷ್ಟೇ ಪ್ಲಾನ್ ಮಾಡಲಿ, ಯಾರು ಏನೇ ಎದುರಿಸ್ಲಿ, ಗಿಲ್ಲಿ ಮಾತ್ರ ಯಾರಿಗೂ ಎದುರಲ್ಲ. ಯಾಕೆಂದ್ರೆ Gilli NATA ಅಂದ್ರೆ ಅವ್ರೊಬ್ರೆ, ಅವ್ರ ಥರ ಯಾರೂ ಆಡೋಕ್ಕಾಗಲ್ಲ, ಅವ್ರು ಯಾರಿಗೂ ಭಯ ಪಡೋದಿಲ್ಲ. ನಾವ್ ಹೇಳೋದು ಗಿಲ್ಲಿಗೆ ಏನಂತಂದ್ರೆ, ಯಾರು ಏನೇ ಮಾಡಿದ್ರು, ಯಾರು ಏನೇ ಎದುರಿಸಿದ್ರು ಯಾರಿಗೂ ಎದುರಬೇಡಿ. ನಿಮ್ಮ ಜೊತೆ ಇಡೀ ಕರ್ನಾಟಕ ಜನ ಇದ್ದಾರೆ, ನೀವು ಗೆದ್ದೇ ಗೆಲ್ತೀರಾ, ನೀವು ಗೆಲ್ಲಬೇಕು. ಎಲ್ಲರನ್ನೂ ಚೆನ್ನಾಗಿ ಎಂಟರ್ಟೈನ್ ಮಾಡಿ, ಇನ್ನು ಎಲ್ಲರಿಗೂ ಜೋಕ್ಸ್ ಎಲ್ಲ ಮಾಡಿ, ಇನ್ನು ಎಂಟರ್ಟೈನ್ ಮಾಡಿ. ನಿಮ್ಮಿಂದನೇ ಅರ್ಧ ಚೆನ್ನಾಗಿ ಬರ್ತಾ ಇದೆ ಈ ಸೀಸನ್ನು. ಎಲ್ಲರ ಜೊತೆ ಚೆನ್ನಾಗಿರಿ, ನಿಮ್ಮ ಆಟ ನೀವು ಆಡಿ ಅಷ್ಟೇ ಹೇಳೋದು ನಾವು.
ಇನ್ನು Ashwini gowda ಅವ್ರ ಬಗ್ಗೆ ಏನಾರು ಹೇಳ್ತೀರಾ ಸರ್?
Ashwini gowda ಅವರು ಗಿಲ್ಲಿಗೆ ಒಳ್ಳೆ ಆಪೋಸಿಟ್ ಕ್ಯಾಂಡಿಡೇಟ್ ಥರ ಇದ್ದಾರೆ, ಅವರು ಇರಬೇಕು. ಅವ್ರು ಇರೋದ್ರಿಂದನೇ ಗಿಲ್ಲಿಗೆ ಇನ್ನೂ ಚೆನ್ನಾಗಿ ನೇಮ್ ಫೇಮ್ ಬರ್ತಾ ಇದೆ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಸ್ವಲ್ಪ ಅದು ಇದು ಗಾಸಿಪ್ ಎಲ್ಲ ಆಗ್ತಾ ಇದೆ, ರಾಶಿಕಾ ಅವ್ರದ್ದು ಮತ್ತೆ ಇವ್ರದ್ದು.
ಹೌದು, ರಕ್ಷಿತಾ ಅವರು ಕಲಾವಿದರಿಗೆ ನಿಂದಿಸಿದ್ದಾರೆ ಅಂದ್ಬಿಟ್ಟು, ಯಾಕೆಂದ್ರೆ Ashwini gowda ಅವ್ರಿಗೆ ನೀನು ಧಾರಾವಾಹಿ ಮಾಡ್ಬೇಡ ಅಂತ ಅವ್ರದೇ ಯಾವ್ದೋ ಒಂದು ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾರೆ ರಕ್ಷಿತಾ ಅವರು. ಅದು ಬೇರೆ ರೀತಿ ಹೊರಗಡೆ ಟರ್ನ್ ತಗೊಳ್ತಾ ಇದೆ.
ರಕ್ಷಿತಾ ಅವರು ಕೆಲವೊಂದ್ಸತಿ ಅವ್ರು ಮಾತಾಡೋದು ಅದು ಬೇರೆ ಥರನೇ ಪೋಟ್ರೆ ಆಗುತ್ತೆ, ಬಟ್ ಅವ್ರ ಉದ್ದೇಶ ಆ ಥರ ಇರೋದಿಲ್ಲ. ಅವರು ಸ್ವಲ್ಪ ಇನ್ನೋಸೆಂಟ್ ಮುಗ್ದೆ ಹುಡುಗಿ ಥರ ಇದ್ದಾರೆ, ಬಟ್ ಅವರು ಏನೇ ಹೇಳಿದ್ರು ಇನ್ನೊಬ್ಬರನ್ನ ಹರ್ಟ್ ಮಾಡಬೇಕು ಅಂತ ಇರಲ್ಲ. ಆ ಸಿಚುವೇಶನ್ ಅಲ್ಲಿ ಅವರು ಸ್ವಲ್ಪ ನಾಟಕ ಮಾಡೋ ಥರ ಇತ್ತು, ನಾವು ನೋಡೋರ್ಗು ಆ ಥರ ಅನ್ನಿಸ್ತು. ಆವಾಗ ಆ ಹುಡುಗಿ ಹೇಳಿರ್ಬೇಕು, ಬಟ್ ಆ ಥರನೇ ಪರ್ಟಿಕ್ಯುಲರ್ ಆಗಿ ಯಾರಿಗಾದ್ರೂ ಹರ್ಟ್ ಮಾಡೋ ವಿಷಯದಲ್ಲಿ ಆ ಥರ ಹೇಳಿಲ್ಲ ಅಂತ ನನ್ನ ಅನಿಸಿಕೆ.
ಇನ್ನು ರಘು ಅವ್ರ ಬಗ್ಗೆ ಅನಿಸುತ್ತೆ ಸರ್? ರಘು ಅವ್ರು ಇದೇ ಏರಿಯಾದವರು,
ತುಂಬಾ ಚೆನ್ನಾಗಿ ಮಾಡಿದ್ರು ರಘು ಅವರು. ರಘು ಅವ್ರಿಗೂ ಆಲ್ the best ಹೇಳ್ತೀವಿ. ಅವರು ತುಂಬಾ ಚೆನ್ನಾಗಿ ಲಾಸ್ಟ್ ಟೈಮ್ ಲಾಸ್ಟ್ ವೀಕ್ ಅವರು ಪ್ರಿನ್ಸಿಪಲ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ರು. ಅವರು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತೆ ಇದು ಪಾರ್ಶಿಯಾಲಿಟಿ ಅದೆಲ್ಲ ಏನು ಮಾಡಲಿಲ್ಲ, ಎಲ್ರಿಗೂ ಸಪೋರ್ಟ್ ಮಾಡಿದ್ರು. ಅವ್ರ ಬಗ್ಗೆನೂ ತುಂಬಾ ಒಳ್ಳೆ ಒಪಿನಿಯನ್ ಇದೆ. All the best Raghu.
Season 5 ಅಲ್ಲಿ ಇವರಿದ್ರು, ಯಾರು ಸಿಂಗರ್ ಇದ್ರು, ಚಂದನ್ ಶೆಟ್ಟಿ ಅವರು ಮನೆ ಮಂದಿಗೆಲ್ಲ ಒಂದು ಸಂಗೀತ ರಸದಾನ ಕೊಡ್ತಾ ಇದ್ರು. ಈ ಸಾರಿ ಮಾಳು ನಿಪನಾಳ್ ಇದ್ದಾರೆ, ಅವರಿಂದ ಏನಾದ್ರು ನೋಡ್ತಾ ಇದ್ದೀರಾ ಸಾಂಗ್ಸ್?
ಮಾಳು ಆ್ಯಕ್ಚುಲಿ ಒಳ್ಳೆ ಸಿಂಗರ್, ಅವರಲ್ಲಿ ಒಳ್ಳೆ ಟ್ಯಾಲೆಂಟ್ ಇದೆ. ಅವರು ಈ ಥರನೇ ಸ್ವಲ್ಪ ಹೊರಗೆ ಬಂದು ಇನ್ನೂ ಚೆನ್ನಾಗಿ ಹಾಡೆಲ್ಲ ಆಡೋದು ಮಾಡಿದ್ರೆ ಇನ್ನೂ ಒಳ್ಳೆ ಎಂಟರ್ಟೈನ್ ಮಾಡ್ಬೋದು. ಅವರು ಯಾಕೋ ಸ್ವಲ್ಪ ಹಿಂಜರಿತಾ ಇದ್ದಾರೆ, ನಾಚಿಕೆ ಸ್ವಭಾವದ ಹುಡುಗ ಅನ್ಸುತ್ತೆ. ಬಟ್ ಅದನ್ನ ಬಿಟ್ಟು ಹೊರಗೆ ಬಂದು ಚೆನ್ನಾಗಿ ಆಡಿದ್ರೆ, ಎಲ್ಲರನ್ನೂ ಎಂಟರ್ಟೈನ್ ಮಾಡಿದ್ರೆ ಅವರು ಸ್ವಲ್ಪ ಹೈಲೈಟ್ ಆಗ್ತಾರೆ. ಅವರು ಕೂಡ ನಮ್ಮ ಗಿಲ್ಲಿ ಥರನೇ ಓಪನ್ ಆಗಿ ಆಡಬೇಕು, ಭಯ ಪಟ್ಕೊಳೋದೇನಿಲ್ಲ, ಎಲ್ಲ ನಮ್ಮವರೇ ಇರೋದಲ್ಲಿ ಎಲ್ಲರೂ ಆಡಬೇಕು ಚೆನ್ನಾಗಿ. ಅಲ್ಲಿ ನಾಚಿಕೆ ಪಟ್ಕೊಂಡು ಎಲ್ಲ ಇದು ಮಾಡ್ಕೊಂಡ್ರೆ ಆಗೋದಿಲ್ಲ, ಓಪನ್ ಆಗಿ ಆಡಬೇಕು.
ನಿನ್ನೆ ಮಲ್ಲಮ್ಮ ಅವರು ಆಚೆ ಬಂದ್ರು ಸರ್. ಮುಂದಿನ ವಾರ ಸರ್ ನಿಮ್ ಪ್ರಕಾರ ಯಾರು ಬರ್ಬೋದು ಆ ಮನೇಲಿ, ಇವರು ಇರಕ್ಕೆ ಆಗಲ್ಲ ಇವ್ರ ಕೈಲಿ ಅಂತ?
ನನ್ನ ಪ್ರಕಾರ ನಿಶಾ ಅವ್ರು ನೆನ್ನೆ ಹೊಡೆದ್ರಲ್ವ, ಅದು ಒಂದು ರೀಸನ್ ಇಟ್ಕೊಂಡು ಅವ್ರನ್ನ ಹೊರಗಡೆ ಕಳಿಸ್ಬೋದು. ಇನ್ನು ಅವ್ರನ್ನ ಬಿಟ್ರೆ ರಾಶಿಕಾ ಅವರು ಏನಾನ ಹೋದ್ರು ಹೋಗ್ಬೋದು. ಇನ್ನು ಧ್ರುವಂತು ಇವರೆಲ್ಲ ಸ್ವಲ್ಪ ಓಪನ್ ಅಪ್ ಆಗಿ ಆಡಬೇಕು.
ಈಗ ಸುದೀಪ್ ಸರ್ 12ನೇ ಸೀಸನ್ ಅವರ ನಿರೂಪಣೆ ಸರ್ ನಿಮ್ಮ ಪ್ರಕಾರ?
ಸುದೀಪ್ ಅವ್ರ ನಿರೂಪಣೆ ಅಂತಂದ್ರೆ ನನಗೆ ತಿಳಿದ ಮಟ್ಟಿಗೆ ಎಲ್ಲ ಭಾಷೆನಲ್ಲಿ ಬರೋ ಬಿಗ್ ಬಾಸ್ ಒಂದ್ ಸೇರಿ ಒಂದಾದ್ರೆ ಕನ್ನಡದಲ್ಲಿ ಬರೋ ಸುದೀಪ್ ಅವರ ಬಿಗ್ ಬಾಸೇ ಒಂದು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಅವರು ಯಾವ ಕಂಟೆಸ್ಟೆಂಟ್ನು ಯಾವ ಭೇದ ಭಾವ ಮಾಡಲ್ಲ, ಎಲ್ಲರಿಗೂ ಒಂದೇ ಥರ ಮಾತಾಡ್ತಾರೆ. ತಪ್ಪಿದ್ರೆ ತಪ್ಪು ಅಂತ ಹೇಳ್ತಾರೆ, ಕರೆಕ್ಟ್ ಇದ್ರೆ ಎಲ್ಲರೂ ಯಾರೇ ಆಗಲಿ ಅಪ್ರಿಷಿಯೇಟ್ ಮಾಡ್ತಾರೆ. ಅದು ತುಂಬ ಇಷ್ಟ ಆಗುತ್ತೆ ನಮಗೆ. ಅವರು ಇನ್ನೊಂದೇನಂತಾರೆ, ಯಾವ ಒಬ್ಬ ಕಂಟೆಸ್ಟೆಂಟ್ನು ಅವರು ಲಿನಿಯನ್ಸ್ ಕೊಡಲ್ಲ, ಎಲ್ಲರನ್ನೂ ಹಂಗೆ ಹವಾ ಮೇಂಟೈನ್ ಮಾಡಿದ್ದಾರೆ. ಎಲ್ಲರೂ ಅವ್ರು ನೋಡಿದ್ರೆ ಭಯ ಪಡ್ತಾರೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಅವರು ನಡೆಸೋದು ತುಂಬ ಇಷ್ಟ.
ಸರ್ ಈ ಸಾರಿ ನಿಮ್ ಪ್ರಕಾರ ಬಿಗ್ ಬಾಸ್ ಯಾರು ಗೆಲ್ಬೇಕು?
One and only Gilli.
Okay, thank you.
ಹಾ, ನೋಡ್ತೀವಿ ಬ್ರೋ.
ಯಾವ ರೀತಿ ಇದೆ ಸೀಸನ್? ಏನ್ ನಿಮ್ಗೆ ಎಂಟರ್ಟೈನ್ಮೆಂಟ್ ಅನಿಸ್ತಾ ಇದೆಯಾ?
ಸೀಸನ್ ಕಾಮಿಡಿ ಇದೆ, ಬಟ್ ಸ್ವಲ್ಪ ಸೀರಿಯಸ್ನೆಸ್ ಇದೆ.
ಹಾ ಹಾ
ಯಾಕೆಂದ್ರೆ ಎಂಟರ್ಟೈನ್ಮೆಂಟ್ ಮಾಡೋರ್ ಬೇಕು ಸರ್ ಬಿಗ್ ಬಾಸ್ ಅಲ್ಲಿ.
ಹಾ ಹಾ
ಸುಮ್ಮನೆ ಬರ್ತೀವಿ, ಗೇಮ್ ಆಡ್ತೀವಿ, ಹೋಗ್ತೀವಲ್ಲ, ಎಂಟರ್ಟೈನ್ಮೆಂಟ್ ಮೇನ್ ಆಗುತ್ತೆ. ಬಿಗ್ ಬಾಸ್ ಬಂದ್ಬಿಟ್ಟು main entertainment game, so entertainment main ಆಗುತ್ತೆ. ಈಗ ಬರ್ತಾ ಬರ್ತಾ ಸ್ವಲ್ಪ ಬಿಗ್ ಬಾಸ್ ಕಡೆಯಿಂದ ಮುಂಚೆ ತರ ಇಲ್ಲ ಈಗ. ಮುಂಚೆ ತರ, ಮುಂಚೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಇರೋದು, ಕಂಟೆಂಟ್ ಹಂಗೆ ಒಳ್ಳೆ ಕಂಟೆಂಟ್ ಇರೋದು. ಈಗಲೇ ಸ್ವಲ್ಪ ಯಾರು ಸುಮ್ಮನೆ ಒಂದು ರೀಲ್ಸ್ ಮಾಡೋರು ಅವ್ರನ್ನ ತಂದು ಹಾಕ್ತಾರೆ. ಮುಂಚೆ ಅಂದ್ರೆ ಒಳ್ಳೆ ಆಕ್ಟರ್ಸು, ಒಳ್ಳೆ ರೈಡರ್ಸು ಅವ್ರನ್ನ ಹಾಕಿರೋದು, ಅದು ತುಂಬಾ ಚೆನ್ನಾಗಿತ್ತು ಸರ್. ಈಗ ಕಂಪೇರ್ ಮಾಡಿದ್ರೆ ಲೆಸ್ಸೇನೆ.
ಸೀಸನ್ 12 ಅಲ್ಲಿ ನಿಮಗೆ ಫೇವ್ರೆಟ್ ಸೀಸನ್ ಇದೆ ಅಂತಂದ್ರೆ ಯಾವ್ದು?
ಹುಚ್ಚ ವೆಂಕಟ್ ಮತ್ತೆ ಪ್ರಥಮ್ ಇದ್ರಲ್ಲ, ಅದು ತುಂಬಾ ಎಂಟರ್ಟೈನ್ಮೆಂಟ್ ಇತ್ತು, ತುಂಬಾ ಕ್ರಿಯೇಟಿವ್ ಆಗು ಇತ್ತು ಅದು. ಸೊ ಅದು ನನಗೆ ಫೇವ್ರೇಟ್ ಆಗುತ್ತೆ.
ಅದೇ ತರ ನಿನ್ನೆ ಗಿಲ್ಲಿ ನಟನಿಗೆ ರಿಷಾ ಅವರು ಹಲ್ಲೆ ಮಾಡಿದ್ದಾರೆ, ನೋಡಿದೀರಾ ಸರ್ ಅದನ್ನ?
ಇಲ್ಲ, ನೋಡ್ಲಿಲ್ಲ, ಸ್ವಲ್ಪ ಬಿಸಿ ಇದೆ, ಹಂಗಾಗಿ ಈಗ ರಿವ್ಯೂ ನೋಡಿದೆ, ಜಸ್ಟ್ ನೋಡಿದೆ.
ಅದು ತಪ್ಪು ಸರ್. ಯಾಕಂದ್ರೆ ಈಗ ಮ್ಯಾನ್ ಹ್ಯಾಂಡ್ಲಿಂಗ್ ಆದ್ರೆ ಆ ಮ್ಯಾನ್ ಯಾರಿದ್ರು ಲಾಸ್ಟ್ ಟೈಮ್ ನೋಡಿರ್ ನೀವೇ, ಹುಚ್ಚ ವೆಂಕಟ್ನ ತೆಗ್ದಾಕಿದ್ರು, ಆಮೇಲೆ ರಂಜಿತ್ ಮತ್ತೆ ಜಗದೀಶ್ ಜಗಳಲ್ಲಿ ಅವ್ರನ್ನ ತೆಗ್ದಾಕಿದ್ರು.
ಮತ್ತೆ ಹನುಮಂತ ಅವರು ಮೇಲೆ ಹಲ್ಲೆ ಆದಾಗ ಅವರು ಕ್ಷಮಿಸ್ಬಿಟ್ರು ಲೇಡೀಸ್ ಅಂತ. ಈ ರೀತಿ ಹಾಗೆ ಆಗುತ್ತಾ?
ಈಗ ಯಾಕೆಂದ್ರೆ ಹನುಮಂತ ಕಂಪೇರ್ ಮಾಡಿದ್ರೆ because ಹಳ್ಳಿ ಹುಡುಗ ಸ್ವಲ್ಪ ಅವೆಲ್ಲ ಕಾಮನ್ ಅನ್ಸುತ್ತೆ ಅವ್ರಿಗೆ. ಈಗ ಸಿಟಿ ಜನ ಆದ್ರೆ ಸ್ವಲ್ಪ ಸಿಟ್ಟು ಬಂದೇ ಬರುತ್ತೆ ಅವ್ರಿಗೆ, ರಿಯಾಕ್ಟ್ ಬೇರೆ ತರ ಮಾಡ್ತಾರೆ. ಹಳ್ಳಿ ಜನ ಆದ್ರೆ ರಿಯಾಕ್ಟ್ ಮಾಡಿದ, ಹಳ್ಳಿ ಜನ ಅಂತ ನಾ ಆತರ ಹೇಳ್ತಿಲ್ಲ, ಹಳ್ಳಿ ಜನ ಬಿಟ್ರು ಯಾಕೆಂದ್ರೆ ಅರ್ಥ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಬಟ್ ಆತರ ಮಾಡೋದು ತುಂಬಾ ತಪ್ಪು. ಯಾಕೆಂದ್ರೆ ಸುಮ್ನೆ ಹೊಡೆಯೋದು ಅವೆಲ್ಲ ರಿಸ್ಕ್. ರಿಸ್ಕ್ ಅನ್ನೋಕ್ಕಿಂತ ಏನು ಕುಡಿಬೇಕು, ಅದು ಎಲ್ಲಾರು ಬಂದ್ರೆ ಆಡಕ್ಕೆ ಯಾರೇ ಆಗ್ಲಿ ಅವ್ರನ್ನ ಹೆಸರು ಬೆಳ್ಸ್ಕೊಳಕ್ ಬಂದಿಲ್ಲ, ಪಬ್ಲಿಕ್ ನ ನೋಡ್ತಾ ಇರೋದು. ಅವ್ರು ನೋಡ್ಕೊಳಕ್ ಬಿಟ್ಟು ಪಬ್ಲಿಕ್ ನೋಡೋ ತರ ಆಟ ಆಡ್ಬೇಕು ಅಂತ ಹೇಳೋದು.
ಇವಾಗ Ashwini gowda ಅವರು ಇದ್ದಾರೆ, ಹೋರಾಟಗಾರರು, ಅವ್ರ ಬಗ್ಗೆ ಏನಾದ್ರು ಅಂತೀರಾ?
ಇಲ್ಲ ಇಲ್ಲ, ಅವ್ರ ಬಗ್ಗೆ ಆಯ್ತು.
ಹಾ, ಓಕೆ. Gilli NATA?
ಇಲ್ಲಿ ನೋಡಿದೀನಿ, ತುಂಬಾ ಎಂಟರ್ಟೈನ್. ಯಾಕೆಂದ್ರೆ ಈ ಸೀಸನ್ ಎಂಟರ್ಟೈನ್ಮೆಂಟ್ ಸಿಗ್ತದೆ ಅವನಿಂದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ. ಮಾಳು ನಿಪನಾಳ್ ಅಂತ ಒಬ್ರು ಸಿಂಗರ್ ಇದ್ದಾರೆ ಉತ್ತರ ಕರ್ನಾಟಕದವರು, ಅವ್ರ ಬಗ್ಗೆ ಏನಾದ್ರು ನಿಮ್ಮ ಅಭಿಪ್ರಾಯ?
ಇಲ್ಲ ಇಲ್ಲ, ಈ ಸೀಸನ್ ಜಾಸ್ತಿ ನೋಡ್ತಾ ಇಲ್ಲ, ಸ್ವಲ್ಪ ಬಿಸಿ ಇರಕ್ಕಲ್ಲ. ಲಾಸ್ಟ್ ಸೀಸನ್ಸ್ ಎಲ್ಲ ನೋಡಿದ್ದೀನಿ.
ಓಕೆ. ಈಗ ಸುದೀಪ್ ಅವ್ರದ್ದು ನಿರೂಪಣೆ ಸರ್ ನಿಮ್ ಪ್ರಕಾರ?
ಇಲ್ಲ, ನನಗೆ ಆಕ್ಚುಲಿ ಅದು ಸೂಟ್ ಆಗೋ ಸುದೀಪ್ ಬಿಟ್ರೆ ಬೇರೆ ಯಾರು ಸೂಟ್ ಆಗಲ್ಲ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು ಸೂಟ್ ಆಗಲ್ಲ.
ಯಾರಿಗೂ ಸೂಟ್ ಆಗಲ್ವ? ಓಕೆ.
ಆ ನಿರೂಪಣೆ ಮಾಡಕ್ ಸುದೀಪೇ ಬೇಕು. ಲಾಸ್ಟ್ ಟೈಮ್ I think ಹೋಗಿದ್ರು ಅವ್ರು ವಾಪಸ್ಸು, ಮತ್ತೆ ಬಂದಿದ್ದಾರೆ ಅವ್ರು.
ಹಾ.
ಹಿಂಗೆ ಲಾಸ್ಟ್ ಬಿಗ್ ಬಾಸ್ ಎಲ್ಲಿ ತನಕ ಎಂಡ್ ಆಗುತ್ತೋ
ಸಪೋಸ್ ಸುದೀಪ್ ಅವರು ಬಿಗ್ ಬಾಸ್ ಅಲ್ಲಿ ಇರ್ಲಿಲ್ಲ ಅಂದ್ರೆ ನೀವು ಶೋ ನೋಡ್ತೀರಾ ಅಥವಾ ಇಲ್ವಾ?
ಮೈನ್ ನಾವು ನೋಡಿ
ಬಿಗ್ ಬಾಸ್ ಶೋ ಇರುತ್ತೋ ಇಲ್ವಾ?
ಇರುತ್ತೆ, ಬಟ್ ಆ ಕ್ರೇಜ್ ಇರಲ್ಲ. ಇರುತ್ತೆ ಯಾಕೆಂದ್ರೆ ಕಳಿಯಲ್ಲ, ಬಟ್ ಆ ಸುದೀಪ್ ಅವ್ರ ಕ್ರೇಜ್ ಇರಲ್ಲ, ಕಡಿಮೆ ಆಗುತ್ತೆ ಸ್ವಲ್ಪ.
ಇಲ್ಲಿ ಬಿಗ್ ಬಾಸ್ ಯಾರು ಎಲ್ರ ಮಧ್ಯೆ ನಿಮ್ ಪ್ರಕಾರ?
ಇಲ್ಲಿ ಬಿಗ್ ಬಾಸ್ ಜನಗಳು ಸರ್, ಜನಗಳು ಬಿಗ್ ಬಾಸ್.
ಹ್ಮ್ ಹ್ಮ್
ಈಗ ಯಾಕೆ ಜನ ನೋಡಿದ್ರೆ ಅದು ಮುಂದುವರಿಯೋದು, ಜನ ನೋಡಿದ್ರೆ ಸ್ಟಾಪ್ ಆಗುತ್ತೆ.
ಹ್ಮ್
ಜನನೇ ಮೈನ್ ಬಿಗ್ ಬಾಸ್.
ನಿಮ್ ಪ್ರಕಾರ ಈ ಸಾರಿ ಮುಂದಿನ ವಾರ ಮನೆಯಿಂದ ಯಾರು ಆಚೆ ಬರ್ತಾರೆ?
ಗೊತ್ತಿಲ್ಲ ಸರ್, ಐಡಿಯಾ ಇಲ್ಲ, ನೋಡ್ಬೇಕು.
Okay, thank you.
ನನ್ನ ಪ್ರಕಾರ ಈ ಸಲ ಗಿಲ್ಲಿ ಗೆಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಅಕ್ಕ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ ಸರ್.
ಈ ಸಾರಿ 12ರ ಬಿಗ್ ಬಾಸ್ ಏನ್ ಅನಿಸ್ತೈತೆ ತಮ್ಗೆ?
ಸ್ವಲ್ಪ ಕಾಂಪಿಟೇಟಿವ್ ಆಗಿದೆ ಸರ್.
ಹ್ಮ್ ಹ್ಮ್
ಯಾರಂತ ಹೇಳಕ್ಕಾಗಲ್ಲ. ಮಾಡ್ತಾ ಇದಾರೆ ಎಲ್ಲ ಚೆನ್ನಾಗಿ.
ಹ್ಮ್
ಅದೇ ಒಂದು ಇವಾಗ ಆಗಿದೆಯಲ್ಲ ಇನ್ಸಿಡೆಂಟು, ಸ್ವಲ್ಪ ಅವರು ಮೇಡಮ್ ಸ್ವಲ್ಪ ಸಹನೆ ತಗೋಬೇಕಿತ್ತು.
ಹ್ಮ್
ಸಡನ್ ಆಗಿ ಹಾಗೆಲ್ಲ ಇದು ಮಾಡಬಾರ್ದಾಗಿತ್ತು.
ಹಾ. ಓ, risha gowda ಅವ್ರ ಬಗ್ಗೆ ಹೇಳ್ತಾ ಇದ್ದೀರಿ.
ಹಾ ಹೌದು.
risha gowda ಅವ್ರು ಗಿಲ್ಲಿಗೆ ಹೊಡೆದಿರೋದ್ರ ಬಗ್ಗೆ.
ಹಾ ಹೌದು.
ಹೇಳಿ ಹೇಳಿ.
ಸ್ವಲ್ಪ ಸ್ವಲ್ಪ ಪೇಶನ್ಸ್ ಇಂದ ಇದು ಮಾಡ್ಬೇಕಿತ್ತು. ಸ್ವಲ್ಪ ಸ್ವಲ್ಪ ಓವರ್ ಆಗಿ ಇದು ಮಾಡುದು ಅನ್ಕೋತೀನಿ.
ಹ್ಮ್ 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 ಹ್ಮ್. ಏನು ಅದು ಹೊಡೆದಿರೋ ತಪ್ಪು ಅನ್ಸುತ್ತಾ, ಸರಿ ಅನ್ಸುತ್ತಾ, ಏನ್ ಅನ್ಸುತ್ತಾ ನಿಮ್ಗೆ?
ತಪ್ಪು ಅನ್ಸುತ್ತೆ ಸರ್. ಸ್ವಲ್ಪ ವಿಚಾರ ಮಾಡ್ಬೇಕಿತ್ತು. ಯಾಕಂದ್ರೆ ಆಕ್ಚುಲಿ ಟೆಲಿಕಾಸ್ಟ್ ಆಗೋದಲ್ವಾ, ಹಾಗಾಗಿ ಸ್ವಲ್ಪ ನೋಡ್ಬಿಟ್ಟು ಇದು ಮಾಡ್ಬೇಕಿತ್ತು ಅವ್ರು ಅನ್ಸುತ್ತೆ.
ಹ್ಮ್. ರಿಷಾ ಅವರು ಗಿಲ್ಲಿ ಅವ್ರು ಹೊಡಿಬಾರ್ದಾಗಿತ್ತು.
ಹೊಡಿಬಾರ್ದಾಗಿತ್ತು.
ಹಾ.
ಅಂದ್ರೆ ನಾನು ಅದು ಫೇಸ್ಬುಕ್ ಅಲ್ಲಿ ಅಂದ್ರೆ ಸ್ವಲ್ಪ ಬಂದು ಟೆಲಿಕಾಸ್ಟ್ ಅಷ್ಟೇ ನೋಡಿರೋದು.
ಹ್ಮ್
ಅವರು ಆ ತರ ಇದ್ ಮಾಡಿರೋದು ನನ್ಗೆ ಅಷ್ಟು ಇದು ಅನಿಸ್ಲಿಲ್ಲ.
ಹ್ಮ್.
ಯಾಕಂದ್ರೆ
ಯಾಕೆಂದ್ರೆ ಈ ವಾರಕ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರೆ.
ಹಾ ಸರ್.
ಆದ್ರೆ ಕ್ಯಾಪ್ಟನ್ ಆಗಿದ್ರು ಇಲ್ಲಿ ಗಲಾಟೆ ನಡೀತಿದ್ರು ನೋಡ್ತಾ ನಿಂತಿರ್ತಾರೆ, ಬಿಡ್ಸೋಕ್ ಬರೋದೇ ಇಲ್ಲ.
ಹ್ಮ್ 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 ಅದು ಅದೇ ಕ್ಯಾಪ್ಟನ್ಸಿ ಸ್ವಲ್ಪ ಇದು ನೆಗ್ಲಿಜೆನ್ಸಿ ಅನ್ಸುತ್ತೆ ಸರ್ ಅದು.
ಏನ್ ಅವ್ರು ಏನ್ ಅನ್ಸುತ್ತೆ ಅವ್ರು? ಹ್ಮ್.
ಸ್ವಲ್ಪ ಬಂದು ಇದ್ ಮಾಡ್ಬೇಕಿತ್ತು ಅವರು, ಎರಡು ಕಡೆನೂ ಸ್ವಲ್ಪ ಈ ತರ ಮಾಡ್ಬಾರ್ದು ಅಂತ ಇದ್ ಮಾಡ್ಬೇಕಿತ್ತು.
ಈ Rakshita shetty ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಯಾಕೆಂದ್ರೆ ಇಲ್ಲಿ ಗಲಾಟೆ ನಡೀತಿದಾಗ ಆಕೆನೆ ಬಿಡ್ಸೋಕ್ ಬರೋದು, ಏನ್ ಅನ್ಸುತ್ತೆ ಆಕೆ ಬಗ್ಗೆ?
ಹ್ಮ್ ಹ್ಮ್ ಯಾಕಂದ್ರೆ ತುಂಬಾ ಇದಾಗ್ಬಾರ್ದು ಅಂತ ಒಂದ್ ಇದ್ರಿಂದಾನೇ ಕನ್ಸರ್ನಿಂದ ಬಂದು ಅವರು ಇದ್ ಮಾಡಿದ್ರು ಸರ್, ಬಿಡ್ಸಿದ್ರು ಅನ್ಸುತ್ತೆ. ಹಾ ಸರ್.
ಇನ್ನು ರಘು ಅವರು ಇದೇ ನಿಮ್ಮ ಇದೇ ಏರಿಯಾದವರು, ಬಸವೇಶ್ವರ ನಗರದವರು.
ಹಾ ಸರ್.
ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಮ ಒಪಿನಿಯನ್? ಬಿಗ್ ಬಾಸ್ ನೋಡ್ತಾ ಇದೀರಿ.
ಬಿಗ್ ಬಾಸ್ ಅಂದ್ರೆ ಆಕ್ಚುಲಿ ಒಳ್ಳೆ ವ್ಯಕ್ತಿ ಅನ್ಸುತ್ತೆ ಸರ್. ಹಾ
ಬಿಗ್ ಬಾಸ್ ಅಲ್ಲಿ ಯಾವ ರೀತಿ ಆಟ ಆಡ್ತಾ ಇದಾರೆ ಅಕ್ಕ ಅವರು?
ಎಲ್ಲಾ ಗೇಮಿಂಗ್ ಅಲ್ಲ ಸರ್, ಎಲ್ಲಾರು ಯಾರಿಗೂ ಏನು ಹೇಳಕ್ ಆಗಲ್ಲ ಇದ್ರಲ್ಲಿ. ಗೇಮಿಂಗ್ ಅಲ್ಲಿ ಎಲ್ಲ ಚೆನ್ನಾಗ್ ಆಡ್ತಾ ಇದಾರೆ. ಹಾ.